Puttur ತಾಲೂಕಿನಿಂದ ಉಪ್ಪಿನಂಗಡಿಗೆ ಸಂಪರ್ಕ ಸಾಧಿಸುವ Puttur-Uppinangady ಚತುಷ್ಪಥ ರಾಜ್ಯ ಹೆದ್ದಾರಿ ರಸ್ತೆ ಕೆಲ ತಿಂಗಳ ಹಿಂದಷ್ಟೇ ನಿರ್ಮಾಣಗೊಂಡಿತ್ತು. ತ್ವರಿತ ನಿರ್ಮಾಣ ವೇಗ ಹಾಗೂ ವಿಶಾಲ ರಸ್ತೆ ಕಂಡು ಜನತೆ ನಿಟ್ಟುಸಿರು ಬಿಡುವಷ್ಟರಲ್ಲೇ ರಸ್ತೆಯ ಪ್ರಸ್ತುತ ಸ್ಥಿತಿ ಕಂಡು ಏರುಸಿರು ಬಿಡುವಂತಾಗಿದೆ. ಈ ಮಾರ್ಗ ನಿರ್ಮಾಣವಾದ ಕೇವಲ 2 ತಿಂಗಳ ಬಳಿಕ ತನ್ನ ಮೂಲ ಸ್ವರೂಪಕ್ಕೆ ಮರಳಿದೆ. ರಸ್ತೆಗೆ ಹಾಕಲಾಗಿದ್ದ ಡಾಂಬಾರು ಭಾಗಶಃ ಕಿತ್ತು ಹೋಗಿದ್ದು, ವಾಹನ ಸವಾರರು ಸಂಚರಿಸಲು ಹರಸಾಹಸ ಪಡುವಂತೆ ಮಾಡಿದೆ. ಶಾಂತಿನಗರದಿಂದ ನೆಕ್ಕಿಲಾಡಿಯವರೆಗೆ ಕಳೆದ ಮೇ ಜೂನ್ ತಿಂಗಳಲ್ಲಿ ಚತುಷ್ಪಥ ಕಾಮಗಾರಿ ನಡೆದಿತ್ತು. ಈ ರಸ್ತೆಗೆ 2 ಕೋಟ್ ಡಾಂಬಾರು ಹಾಕಲಾಗಿದ್ದು, ರಸ್ತೆಯಲ್ಲಿ ವಾಹನಗಳು ಸುಗಮವಾಗಿ ಓಡಾಡುತ್ತಿದ್ದವು. ಆದರೆ ಮಳೆಗಾಲದ ಪ್ರಾರಂಭದಲ್ಲೇ ಡಾಂಬಾರು ಕಿತ್ತು ಹೋಗಲು ಆರಂಭವಾಗಿ 2 ವಾರದಲ್ಲಿ ರಸ್ತೆಗೆ ಹಾಕಿರುವ 90% ಡಾಂಬಾರು ನೀರಿನಲ್ಲಿ ಕೊಚ್ಚಿ ಹೋಗಿ ರಸ್ತೆ ಸರೋವರದಂತಾಗಿದೆ. ರಸ್ತೆಯುದ್ದಕ್ಕೂ ಅಂದಾಜು 3ರಿಂದ 4 ಅಡಿ ಆಳದ ಗುಂಡಿಗಳು ನಿರ್ಮಾಣವಾಗಿದ್ದು, ಈ ಗುಂಡಿಗಳು 2ರಿಂದ 2.5 ಫೀಟ್ವರೆಗೂ ಅಗಲವಾಗಿದೆ. ಇಂತಹ ಗುಂಡಿಗಳನ್ನು ತಪ್ಪಿಸಿ ಆ ರಸ್ತೆಯಲ್ಲಿ ಓಡಾಡುವುದು ನರಕ ಸದೃಶವಾಗಿದೆ. ಘನ ಹಾಗೂ 4 ಚಕ್ರದ ವಾಹನಗಳ ಚಕ್ರಗಳು ಈ ಗುಂಡಿಗೆ ಏಳುತ್ತಾ ಬಿದ್ದು ಸಾಗಬೇಕಿದ್ದು, ವಾಹನ ಸಂಚಾರ ಎನ್ನುವುದು ಗಜಪ್ರಸವದಂತೆ ಆಗಿದೆ. ಇನ್ನು ಈ ರಸ್ತೆಯಲ್ಲಿ ದ್ವಿಚಕ್ರ ವಾಹನ ಸಂಚಾರ ಹುಲಿಯ ಮೇಲಿನ ಸವಾರಿ ಎಂಬಂತಾಗಿದ್ದು, ಜೀವ ಕೈಯಲ್ಲಿ ಹಿಡಿದೇ ಪ್ರಯಾಣಿಸುವಂತಾಗಿದೆ. ಆದರೆ ಈ ಮುಂಗಾರಿನಲ್ಲಿ ಬಿದ್ದ ಮೊದಲ ಮಳೆಗೆ ರಸ್ತೆ ನೀರಿನಲ್ಲಿ ಹೋಮ ಮಾಡಿದಂತಾಗಿದೆ. ರಸ್ತೆಯ ಕಳಪೆ ಕಾಮಗಾರಿ ಕಂಡು ಸಾರ್ವಜನಿಕ ವಲಯದಲ್ಲಿ ಭಾರೀ ಬೇಸರ ಹಾಗೂ ಆಕ್ರೋಶವನ್ನುಂಟು ಮಾಡಿದೆ. ಮಳೆ ಜುಲೈ ತಿಂಗಳ ಮಧ್ಯಭಾಗಕ್ಕೆ ತಲುಪುತ್ತಿದ್ದಂತೆ ಇಡೀ ರಸ್ತೆ ಕೆಸರುಗದ್ದೆಯಂತಾಗಿ ಪರಿವರ್ತನೆಗೊಂಡು ಅಪಾಯಕಾರಿ ಗುಂಡಿಗಳು ಜನ್ಮತಿತ್ತವು. ಇನ್ನು ಹೇರ್ಪಿನ್ ಕರ್ವ್ನಂತಹ ಅವೈಜ್ಞಾನಿಕ ತಿರುವುಗಳು ಈ ಕಾಮಗಾರಿಯ ಇಂಜಿನಿಯರ್ನ ಜ್ಞಾನ ಹಾಗೂ ವಿಶ್ವಾಸಾರ್ಹತೆಯ ಬಗ್ಗೆ ಪ್ರಶ್ನೆಗಳನ್ನು ಮೂಡಿಸಿದೆ. ಸಾಮಾನ್ಯ ವ್ಯಕ್ತಿಗೂ ಗೋಚರಿಸುವ ಆ ಅವೈಜ್ಞಾನಿಕ ತಿರುವು ಇಂಜಿನಿಯರ್ ಗಮನಕ್ಕೆ ಯಾಕೆ ಬಂದಿಲ್ಲ ಎನ್ನುವುದು ಜನರನ್ನು ಕಾಡುತ್ತಿರುವ ಯಕ್ಷ ಪ್ರಶ್ನೆ. ಈ ರಸ್ತೆಯಲ್ಲಿ ಓಡಾಡಿ ಹಲವು ವಾಹನಗಳು ಗ್ಯಾರೇಜ್ ಪಾಲಾಗಿದೆ. ಇನ್ನಷ್ಟು ವಾಹನಗಳ ಬಿಡಿ ಭಾಗಗಳು ಹಾಳಾಗಿ ಸಾವಿರಾರು ರೂಪಾಯಿಯ ಖರ್ಚು ಭರಿಸುವಂತಾಗಿದೆ. ಈ ಮಾರ್ಗದಲ್ಲಿ ಸಂಚರಿಸಿ ಬದುಕು ಸಾಗಿಸುತ್ತಿರುವ ಮಧ್ಯಮ ವರ್ಗದ ಜನರಿಗೆ ಭಾರೀ ಮೊತ್ತದ ವಾಹನ ರಿಪೇರಿ ಖರ್ಚು ಬಂದರೆ ಅವರು ಜೀವನ ಸಾಗಿಸುವುದು ಹೇಗೆ ಎಂಬ ಪ್ರಶ್ನೆ ಮೂಡಿದೆ. ಹೊಂಡ ಗುಂಡಿಗಳು ದ್ವಿಚಕ್ರ ವಾಹನ ಸವಾರರಿಗೆ ಜೀವ ಭಯವು ಹೆಚ್ಚಿಸಿದೆ. ಈ ರಸ್ತೆಯಿಂದ ಜನರು ಯಮನ ಅತಿಥಿಗಳಾಗುವ ಮೊದಲು ಜನಪ್ರತಿನಿಧಿಗಳು, ಅಧಿಕಾರಿ ವರ್ಗ ಎಚ್ಚೆತ್ತು ತಕ್ಷಣ ಈ ರಸ್ತೆಯನ್ನು ಸರಿಪಡಿಸಬೇಕಾಗಿದೆ.